ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮಾತಾಡಿದ್ರು. ಬಿಜೆಪಿ ಅವ್ರಿಗೆ ಏನಾಗೈತಿ ಅಂದ್ರ, ಒಂದ ಹೊಟ್ಟಿ ಹೊಟ್ಟಿಗೆ ಚೇಂಜ್ ಚಲೋ ಆಗೈತಿ ಅಂದ್ರ, ಎಲ್ಲಿ ನರೇಂದ್ರ ಮೋದಿ ಕುರ್ಚಿ ನಮ್ಮ ಸಿದ್ದರಾಮಯ್ಯ ಅವರು ಕಿತ್ಕೊಂಡ್ಬರ್ತಾರ ಅನ್ನೋದು ಹೊಟ್ಟಿಗೆ. ಇಡೀ ರಾಷ್ಟ್ರದಲ್ಲೇ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋ ನಾಯಕರು ಯಾರಾದ್ರೂ ಇದ್ರ ಅದು ನಮ್ಮ ಸಿದ್ದರಾಮಯ್ಯನವರು. ಯಾಕಂದ್ರೆ ಇಲ್ಲಿ ಏನು ಕಿತ್ಕೊಳಕ್ಕಾಗಿಲ್ಲ ಅವ್ರು ಲೋಕಸಭಾದಾಗ. ಮತ್ತ ಬಹುಮತ, ನಿಚ್ಚಳ ಬಹುಮತ ಬಂದಿಲ್ಲ ನರೇಂದ್ರ ಮೋದಿಗೆ. ಅವ್ರು ಇವರು ಸಹಾಯ ತಗೊಂಡು ಈಗ ಪ್ರಧಾನಿ ಆಗ್ಯಾನ. ದೌಡ ಕುರ್ಚಿ ಉಳು ಕೆಲಸ ಬಂದೈತಿ, ಗಡಿಪಾರ ಆಗುದು ಬಂದೈತಿ ನರೇಂದ್ರ ಮೋದಿ. ಅದಕ್ಕ ಇದು ಏನು ಹುನ್ನಾರ ಎಬ್ಸಿದಾರ ಅಂದ್ರ, ಸಿದ್ದರಾಮಯ್ಯನವ್ರನ್ನ ಮಲಿಸ್ಬಿಟ್ರ ಇವತ್ತು ಈ ದೇಶದಾಗ ಯಾರು ಅಂತ ನಾಯಕರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹೆದರಿಕೆನೆ ಬೇರೆ ಬೇರೆ ಆಗೈತೆ ಅವ್ರಿಗೆ. ಅದಕ್ಕ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಅವರ ಇವತ್ತು ಜನ ಒಂದು ಬೆಂಬಲ ಅವರ ಮೇಲೆ ಎಷ್ಟಿದೆ, ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಶ್ರೇಷ್ಠ ನಾಯಕ, ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದೆ ಇವತ್ತು ಆಡಳಿತವನ್ನು ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ನಮ್ಮ ನಾಯಕರಂತ ಸಿದ್ದರಾಮಯ್ಯನವರು ಅನ್ನೋ ಮಾತು. ಆದ ಕಾರಣ ಇವತ್ತು ಈ ಹುನ್ನಾರ ಇವತ್ತು ನಡೆಯುತ್ತೆ. ತಿಮ್ಮಾಪುರ ಸಾಹೇಬ್ ಹೇಳ್ಯಾರ, ಅದರ ಬಗ್ಗೆ ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಕೊಟ್ರ. ನಾನು ಅದನ್ನೆಲ್ಲ ಮಾತಾಡಕ್ ಹೋಗುದಿಲ್ಲ. ಅದು ಒಂದೇ ಮಾತು ಹೇಳ್ತೀನಿ. ಇವತ್ತೇನು ಸನ್ಮಾನ್ಯ ನಮ್ಮ ರಾಜ್ಯಪಾಲರು, ಘನವಂತ ರಾಜ್ಯಪಾಲರು, ಸಂವಿಧಾನಾತ್ಮಕವಾದ ಹುದ್ದೆ ಅದು.
ಘನತೆ ಇಲ್ಲದ ರಾಜ್ಯಪಾಲರು,
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಒಂದು ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ನಾವೆಲ್ಲ ಭಾರತೀಯರು ಜಾತಿ ಮತ ಭೇದವನ್ನು ಹೊರತುಪಡಿಸಿ ಇವತ್ತು ಸಂವಿಧಾನದಲ್ಲಿ ಇರುವಂತಹ ಅಂಶಗಳನ್ನ ಒಪ್ಕೊಂಡು ನಡೆಯುವಂತ ನಾವು ಭಾರತೀಯರಿಗೆ ಆ ಹುದ್ದೆಯಲ್ಲಿ ಕುತ್ಕೊಂಡು ಮಾರಾಯ ರಾಜ್ಯಪಾಲ ಬಿಜೆಪಿ ಅವರು ಏಜೆಂಟ್ ಆಗಿ ಕೆಲಸ ಮಾಡ್ತೀರೋ ಮರ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೆ? ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತೀಯಲ್ಲಪ್ಪ ನೀನು. ನಮ್ಮ ಸದನದಲ್ಲಿ ಈ ಸರ್ಕಾರವನ್ನು ಹಾಡಿ ಹೊಗಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಂದಿರುವಂತಹ ಯೋಜನೆಗಳ ಕುರಿತು ಇವತ್ತು ಏನು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಇವತ್ತು ಯುವ ನಿಧಿ, ಇವತ್ತು ಶಕ್ತಿ ಯೋಜನೆಗೆ ಹೊಗಳಿ ಸಿದ್ದರಾಮಯ್ಯನವ್ರನ್ನ ಹೊಗಳಿ ಹೋದಿಲ್ಲಪ್ಪ, ಯಾಕಪ್ಪ ಇಷ್ಟು ಚೇಂಜ್ ಆಗಿಬಿಟ್ಟಿ? ಇದ ಒಂದು 6 ತಿಂಗಳದೊಳಗೆ, ಇದ 6 ತಿಂಗಳಿಂದ ಭಾಷಣ ಮಾಡ್ಯಾರ ರಾಜ್ಯಪಾಲ. 100 ಕೋಟಿ ಭ್ರಷ್ಟಾಚಾರ ಅನ್ನೋದು ಎಲ್ಲಿ ಐತೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದವರ ಮನೆಯಲ್ಲೇ ಐತಿ. ಇವತ್ತು ಈ ರಾಜ್ಯದಲ್ಲಿ ಸುಮಾರು 250ಕ್ಕೂ ಹಗರಣಗಳು ನಡೆದಿದ್ದಾವೆ. ಇವತ್ತೇನು ಹಿಂಭಾಗದಿಂದ ಅಧಿಕಾರ ಹೇಳಿದ್ರಲ್ಲ ಸನ್ಮಾನ್ಯ ಯಡಿಯೂರಪ್ಪನವರು, ಅದ್ರಾಗ ಎಷ್ಟು ದಿವಸ ಜೈಲಿಗೆ ಹೋಗಿದ್ರಪ್ಪ ಅವರು? 14 ದಿವಸ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಕ್ಕೊಂಡು ಬಂದಾರೆ ಇವರು. ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಎಷ್ಟು ಮಂದಿ ಮಂತ್ರಿಗಳು ಜೈಲಿಗೆ ಹೋದ್ರು? ಯಾವತ್ತಾದ್ರೂ ಈ ರಾಜ್ಯದ ಜನತೆ ಅವ್ರಿಗೆ ನಿಚ್ಚಳ ಬಹುಮತ ಕೊಟ್ರ? ಹಿಂಭಾಗದ ನಿಂತರ ಅಧಿಕಾರ ಹಿಡಿಯೋದು, ಭ್ರಷ್ಟಾಚಾರ ಮಾಡೋದು. ಇವತ್ತು ಯಾಕೆ ಕುಂತಾರ ಮನೆಯಾಗೆ? 136 ಜನ ಶಾಸಕರು ಈ ರಾಜ್ಯದಲ್ಲಿ ಜನತೆ ಯಾಕೆ ಆಶೀರ್ವಾದ ಮಾಡಿದಾರೆ ಅಂದ್ರೆ ಇವರು ಮಾಡ್ತಿರುವಂತಹ ಹಲ್ಕಟ್ಗಿರಿ, ಭ್ರಷ್ಟಾಚಾರ ವಿರೋಧಿಸಿ ಇವತ್ತು ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವು 136 ಜನ ಶಾಸಕರು ಇವತ್ತು ನಮ್ಮ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆಗೆ ಏನು ಕಿತ್ಕೋತೀರಿ ಕಿತ್ಕೋರಿ ನೋಡೇ ಬಿಡೋಣ ನಾವು. ಎಷ್ಟು ತಾಕತ್ತು ಕೊಟ್ಟನ ಬಿಜೆಪಿ ಅವರ? ಆ ಕೇಂದ್ರ ಸರ್ಕಾರ ಒಂದ್ ಇಟ್ಕೊಂಡು ಆಟ ಆಡಕತ್ತೀರಿ ಅವ್ರು ನರೇಂದ್ರ ಮೋದಿ ಅಮಿತ್ ಶಾ ಅಂದು ಬಂದೈತಿ ನಿಮಗೂ ಗತಿ ಬಂದೈತಿ, ಟೈಮ್ ಬಂದೈತಿ. ಈ ಸರಿನೇ ಇತ್ತದು ವಾಲ್ಗ, ಅದು ಸ್ವಲ್ಪ ಜರಾಮೆ ಚುಕ್ಯ 400 ಪಾರ್ ಅಂತ ಮಕ್ಕಳು ಗಡಿಪಾರ ಹಾಕ್ಯಾರ ಇವ್ರ ಮಕ್ಕಳು. ಸ್ವಲ್ಪ ಗಡಿಪಾರ ಹಾಕ್ತಾರ. ಅವ್ರ ವಿರೋಧ ಪಕ್ಷದ ನಾಯಕ ಅಂತ ನಮ್ಮ ವಿಧಾನಸೌಧದಾಗ ಅವ್ರು ಏನ್ ಮಾತಾಡ್ತಾರ ಅವಾಗ ಗೊತ್ತಿರುವುದು. ಆರ್ ಅಶೋಕ್ ಏಳರ ಗುಟ್ಟೇನ ಹಂಗ ಕಾಣತ್ ನನಗೂ ಡೌಟ್ ಐತ. 7 ಬಾರಿ ಆರಿಸಿ ಬಂದಾರ, 7 ಸಾರಿ 7ರಾಗ ಹುಟ್ಟ್ಯಾನವ, ಅದಕ್ಕೆ ಹಿಂಗ್ ಮಾತಾಡ್ತಾನ. ಶಂಭು ಮುಖ ಮೋಸಡಿ ಅಶೋಕ ಅಂತ ನೋಡು ರಾಜು ಹೇಳ್ತಾನ. ಏನೇನ್ ಹೆಸರು ಇಲ್ಲಿ ಇವ್ರಿಗೆ? ಏನಾದ್ರು ಮಾಡಿ ಒಟ್ಟು ಸಿದ್ದರಾಮಯ್ಯವರ ಸರ್ಕಾರ ಅಸ್ತಿತ್ವಗೊಳಿಸಬೇಕು, ಸಿದ್ದರಾಮಯ್ಯವರ ಹೆಸರ ಕೆಡಿಸ್ಬೇಕು. ನಿಮ್ಮ ಉಸುರಿರೋವರೆಗೆ ಇದು ಸಾಧ್ಯ ಇಲ್ಲ. ಬಿಜೆಪಿಯವರ ಬ್ರಿಟಿಷರ ಜನತಾ ಪಕ್ಷ ಅದು, ಭಾರತೀಯ ಜನತಾ ಪಕ್ಷ ಅಲ್ಲ. ಅದು ಬ್ರಿಟಿಷರ ಏಜೆಂಟ್ ಪಕ್ಷ. ನಮ್ಮ ದೇಶದಲ್ಲಿ ಬ್ರಿಟಿಷರ ಕೆಲಸ ಮಾಡುವಂತ ಕೆಲಸವನ್ನ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಅದು ಭಾರತೀಯ ಜನತಾ ಪಕ್ಷದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾನು ನಮ್ಮ ರಾಜ್ಯಪಾಲರಿಗೆ ವಿನಂತಿ ಮಾಡ್ಕೋತೀನಿ, ನೀವು ಒಂದು ಸಂವಿಧಾನಾತ್ಮಕ ಹುದ್ದೆಯನ್ನ, ಸಂವಿಧಾನಾತ್ಮಕವಾದ ಹುದ್ದೆಯನ್ನ ಅಲಂಕರಿಸಿದ್ರಿ. ಸಂವಿಧಾನದಲ್ಲಿ ಏನು ಇವತ್ತು ನಡಾವಳಿಗಳಿದಾವೆ, ಸಂವಿಧಾನದಲ್ಲಿ ಏನ್ ನಿಯಮಗಳಿದಾವೆ ಸ್ವಲ್ಪ ಓದ್ಕೊಂಡು ನಡೀರಪ್ಪ. ಸುಮ್ಮನೆ ಯಾವನೋ ಒಬ್ಬ ಬ್ಲಾಕ್ ಮೇಲ್ ಬಂದು ಸಿದ್ದರಾಮಯ್ಯ ಅವ್ರ ಮ್ಯಾಗ ಒಂದು ಅರ್ಜಿ ಕೊಟ್ಟ ತಕ್ಷಣ ಅವ್ರಿಗೆ ಪ್ರಾಸಿಕ್ಯೂಷನ್ ಮಾಡ್ತೀನಿ, ಮೊಕದ್ದಮೆ ಹಾಕ್ತೀನಿ, ಅವ್ರಿಗೆ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದೇನು ನಡೆಯಂಗಿಲ್ಲ. ತನಿಖೆ ಆಗ್ಲಿ, ನೀವು 250 ಹಗರಣ ತನಿಖೆ ಆಗ್ಲಿ, ನಮ್ಮ ಸಿದ್ದರಾಮಯ್ಯ ತನಿಖೆ ಆಗ್ಲಿ, ಅದಕ್ಕೆ ಸಿದ್ಧದೀವಿ. ಕಾನೂನ ಹೋರಾಟವನ್ನು ಕೂಡ ನಾವು ಮಾಡುವಂತ ಸಂದರ್ಭ ಬಂದ್ರೆ ಮಾಡ್ತೀವಿ, ಕಾನೂನಿನ ಹೋರಾಟ ಕೂಡ ಮಾಡ್ತೀವಿ ನಾವು. ಏನ್ ನಮಗೇನ್ ಅಂಜಿಕೆ ಇಲ್ಲ, ಬಹಳ ಸ್ಪಷ್ಟ ಕ್ಲಿಯರ್ ಐತಿ ಕನ್ನಡಿ ನಮ್ದು.
ಕ್ಲಿಯರ್ ಏನ ಕನ್ನಡಿ ಇದ್ದಂಗ ನಾವು. ಸಿದ್ದರಾಮಯ್ಯನವ್ರು ಅಂದ್ರೆ ಹೆಂಗ? ಕನ್ನಡಿ ಇದ್ದಂಗ. ಸಿದ್ದರಾಮಯ್ಯನವ್ರು ನೋಡೋದಿಲ್ಲ, ಕನ್ನಡಿ ನೋಡೋದೇನೆ ಎರಡು ಒಂದ. ಅಷ್ಟು ಸ್ವಚ್ಛವಾದ ಇವತ್ತು ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಇವ್ರು ಏನೇ ಮಾಡಿದ್ರು ಏನೂ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನಾವು ವಿನಂತಿ ಮಾಡ್ಕೋತೀನಿ, ಯಾರೋ ಯುವಕರು ಬೆಂಕಿ ಹಚ್ಕೊಳ್ಳುವಂತ ಕೆಲಸ ಮಾಡಿದ್ರು, ಯಾಕೆ ಮಾಡ್ತೀರಿ ನೀವು? ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ನಾವು ಹೋರಾಟ ಮಾಡೋಣ. ಇವತ್ತು ಸಿದ್ದರಾಮಯ್ಯನವರಿಗೆ ಏನ್ ಕಳಂಕ ತರ್ತಿದ್ದಾರೆ, ಅದಕ್ಕೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಯಾವುದೇ ತೊಂದರೆ ಇಲ್ಲಾರ್ದಂಗೆ ಸಿದ್ದರಾಮಯ್ಯನವರು ಇವತ್ತು ಹೊರ ಬಂದೇ ಬರ್ತಾರೆ. ಇವತ್ತು ಏನು ಇವ್ರು ಮಾಡಕ್ ಆಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ bagalkot ಜಿಲ್ಲಾ ಕಾಂಗ್ರೆಸ್ ಮತ್ತು ಎಲ್ಲ ನಮ್ಮ ಎಲ್ಲ ಜಿಲ್ಲೆ ತಾಲೂಕಿನಿಂದ ಆಗಮಿಸಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಸಮಾಧಾನ ಇದೆ. ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ. ಸಂದರ್ಭ ಬಂದ್ರೆ ನಾ ಹೇಳಿದಲ್ಲ, ಬಾಗಲಕೋಟೆಯಿಂದ ಡೆಲ್ಲಿ ಚಲೋ, ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ತೀವಿ. ನೆನಪಿಡ್ರಿ ಬಿಜೆಪಿಯವರ, ನೀವು ಬಹಳ ಹಾರಾಡಕತ್ತೀರಿ, ನಿಮ್ದು ಜಾಸ್ತಿ ಆಗೈತಿ. ಯಾಕಂದ್ರೆ ಅವ ನರೇಂದ್ರ ಮೋದಿ ಕುಂತಾನ ಅಂತೇಳಿ ಅವ ಡಮ್ ಒಂದ್ ದಿವ್ಸ ನಿಮ್ದು ಎಲ್ಲ ಡಮ್ಮ ರಾಜ್ಯದಾಗ ಯಾರು ಕೇಳೋದಿಲ್ಲ ನಿಮ್ಮನ್ನು. ಈ ಕರ್ನಾಟಕ ರಾಜ್ಯದಾಗ ಎಂದೂ ನಿಮ್ಗೆ ಅಧಿಕಾರ ಸಿಗೋದಿಲ್ಲ, ಇದು ಗ್ಯಾರಂಟಿ, ಶತಸಿದ್ಧ. ಯಾಕಂದ್ರೆ ಜನರು ಕೋಮುವಾದವನ್ನ ಒಪ್ಕೊಳ್ಳೋದಿಲ್ಲ. ಜಾತ್ಯತೀತ ತಳಹವನ್ನ ಯಾವ ಪಕ್ಷ ಇವತ್ತು ನಡೀತಾ ಇದೆ ಅದನ್ನ ಒಪ್ಕೊಳ್ಳೋಕೆ ಸಾಧ್ಯ. ಇವತ್ತು ಇನ್ನೊಂದು ಪಕ್ಷ ಇತ್ತಲ್ಲ, ಅದರಲ್ಲಿ ಜಾತ್ಯತೀತ ತಳಹದ ಮೇಲೆ ಕಟ್ಟಲಾದಂತ ಜೆಡಿಎಸ್. ಇವತ್ತೇನಾಗೈತಿ? ಜೆಡಿಎಸ್ ಕೋಮುವಾದಿಗಳಾಗ್ಯಾರ ಅವರು. ಅಲ್ಲಿ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ ಮಿಸ್ಟರ್ ಕುಮಾರಸ್ವಾಮಿ. ಅವನು ಐತೆ ಹಗರಣ, ಅವನು ತನಿಖೆ ಮಾಡ್ರು, ಅವನು ತಗೊಂಡಾನ ಅಲ್ಲಿ. ನಾ ಹೇಳಿದ್ನಲ್ಲ ಹೋದ್ ಸಾರಿ, ಅವನು ತಗೊಂಡಾನ 3000 ಸ್ಕ್ವೇರ್ ಫೀಟ್ ಜಾಗ, ನಾನು ಸಂತ್ರಸ್ತ ಅಂತ ಹೇಳಿ ತಗೊಂಡಾನ, ಅದು ತನಿಖೆ ಮಾಡ್ರಿ. ಅನೇಕ ಹಗರಣಗಳನ್ನು ತನಿಖೆ ಮಾಡ್ರಿ, ರಾಜ್ಯಪಾಲರೇ ತನಿಖೆ ಮಾಡ್ರಿ. ಅದನ್ನು ಬಿಟ್ಟು ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯನವರು ಮಾಡಿದ ಮೇಲೆ ಈ ಆರೋಪವನ್ನು ಹೊರಿಸುವಂತ ಕೆಲಸ ನೀವು ಯಶಸ್ವಿ ಆಗೋದಿಲ್ಲ. ಅದರಲ್ಲಿ ಜನ ನಮ್ಮದೇ ಇರುತ್ತೆ ಅನ್ನೋ ಒಂದು ಮಾತನ್ನು ಹೇಳಿ ಮತ್ತೊಮ್ಮೆ ಬಂದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ನಾಯಕರಿಗೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.